ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಗ್ರ್ಯಾಂಡ್ ಮಹಾರಾಜ ಹೋಟೆಲ್ ಚಿಕ್ಕಮಂಗ್ಳೂರಿನಲ್ಲಿದ್ದೀನಿ. ಇಲ್ಲಿಯ ಊಟ ಹಾಗೆ ಹೋಟೆಲ್ ಒಳಗಡಿನ ಪರಿಸರ ಹೇಗಿತ್ತು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ತುಂಬಾ ಗಾಳಿ ಇತ್ತು ಚಿಕ್ಕಮಂಗ್ಳೂರಿನಲ್ಲಿ. ಈ ಹೋಟೆಲ್ಲು ತಾಲೂಕ್ ಆಫೀಸ್ ರೋಡ್ ವಿಜಯಪುರದಲ್ಲಿದೆ. ಇದು ಎಂಟ್ರೆನ್ಸ್. ಶೋ ಪ್ಲಾಂಟ್ಸ್ ಕೂಡ ಇಟ್ಟಿದ್ದಾರೆ. ಹಾಗೆ ಒಳಗೆ ಹೋಗ್ತಾ ಇದ್ದೀವಿ. ಎಂಟ್ರೆನ್ಸ್ನ ಬಲಗಡೆ ಸೈಡು 1987ನೇ ಮಾಡಲು ಕೆಲ್ವಿನೇಟರ್ ಅವೆಂತಿ ಮಾಪಡ್ ಕೂಡ ಇಟ್ಟಿದ್ದಾರೆ. ತುಂಬ ಹಳೆ ಮಾಡೆಲ್ ಇಟ್ಟಿದ್ದಾರೆ, ನೋಡ್ಬೋದು. ಹಾಗೆ ಲೆಫ್ಟ್ ಸೈಡಲ್ಲಿ ಕೂಡ ಎಲ್ಲ ಶೋ ಪ್ಲಾಂಟ್ಸ್ನ ಅರೇಂಜ್ ಮಾಡಿದ್ದಾರೆ. ಇನ್ನು ಮೇಲ್ಗಡೆ ಹಳೆ ಕಾಲದ TV, ರೇಡಿಯೋಗಳನ್ನು ಇಟ್ಟಿದ್ದಾರೆ. ಇಲ್ಲಿ ಕಂಚಿನ ಕಡ್ಬಿನ ತಪ್ಪಲೆ, ಕಂಚಿನ ಹಂಡೆಗಳು, ತಪ್ಪಲೆಗಳನ್ನೆಲ್ಲ ಜೋಡಿಸಿಟ್ಟಿದ್ದಾರೆ. ಮಧ್ಯದಲ್ಲಿ ಸೇದೋ ಬಾವಿ ಕೂಡ ಮಾಡಿದ್ದಾರೆ. ಅದರಲ್ಲೂ ಕೂಡ ಕಂಚಿನ ಕೊಡಪಾನ ಇಟ್ಟಿದ್ದಾರೆ. ನೀರು ಮಾತ್ರ ಇಲ್ಲ. ಸುತ್ತದಲ್ಲಿ ಎಲ್ಲ ಶೋ ಪ್ಲಾಂಟ್ಸ್ನ ಅರೇಂಜ್ ಮಾಡಿದ್ದಾರೆ. ಇಲ್ಲಿ AC room separate ಆಗಿದೆ, ನೋಡಬಹುದು. ಪ್ರತಿಯೊಂದು ಹಳೆ ಕಾಲದ ವಸ್ತುಗಳನ್ನ ಚೆನ್ನಾಗಿ ಪ್ಲೇಸ್ ಮಾಡಿದ್ದಾರೆ. ಮೇಲ್ಗಡೆ ಕಂಚಿನ ಪಾತ್ರೆಗಳಾಗಿರಬಹುದು, ಹಳೆ ಕಾಲದ DVD player, TV, tape recorder ಎಲ್ಲ ಕೂಡ ಅರೇಂಜ್ಮೆಂಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನೀವು ಊಟ ಮಾಡೋಷ್ಟೊತ್ತಿಗೆ ಒಂದ್ಸರಿ ಸುತ್ತ ನೋಡಿದ್ರು ಖುಷಿ ಅನಿಸ್ಬೇಕು, ಆ ರೀತಿ ಇದೆ. ಇದು ಇಲ್ಲಿಯ menu. Veg, non veg, tandoori special, starters ಕೂಡ ಇದೆ. ಇನ್ನು ನಾಟಿ ಸ್ಪೆಷಲ್ ಕೂಡ ಇದೆ. ನಾವು chicken lollipop, chicken biryani, mutton ಬಿರಿಯಾನಿನ order ಮಾಡಿದ್ವಿ. ಬಾಳೆದೆಲೆಯಲ್ಲೇ ಊಟ ಕೊಟ್ಟಿದ್ದರು. ನೋಡ್ಬೋದು, ಚಿಕನ್ ಲಾಲಿಪಾಪ್ ಯಮ್ಮಿಯಾಗಿದೆ. ಇನ್ನು ಚಿಕನ್ ಲಾಲಿಪಾಪಿಗೆ 250 ರೂಪಾಯಿ, ಮಟನ್ ಬಿರಿಯಾನಿಗೆ 250 ರೂಪಾಯಿ, ಚಿಕನ್ ಬಿರಿಯಾನಿಗೆ 200 ರೂಪಾಯಿ ಹಾಕಿದರು. ಹಾಗೆ ನಾವು ಮಿಲ್ಕ್ ಶೇಕ್ನ ಕೂಡ ಆರ್ಡ್ರ್ ಮಾಡಿದ್ವಿ. ಒಂದು ಮಿಲ್ಕ್ ಶೇಕಿಗೆ 100 ರೂಪಾಯಿ. ಬಟ್ GST ಸ್ವಲ್ಪ ಜಾಸ್ತಿ ಆಯಿತು ಅಂದ್ಕೊತೀನಿ. ಟೋಟಲ್ ಆಗಿ ನಮ್ಮ ಬಿಲ್ ಇಷ್ಟಾಗಿತ್ತು. ಗೂಗಲ್ ರಿವ್ಯೂ ಕೂಡ 5ಕ್ಕೆ 4.5 ಇದೆ. ನೀವು ಚಿಕ್ಕಮಗಳೂರು ಬಂದಾಗ ವಿಜಯಪುರ ರೋಡಲ್ಲಿ ಹೋದರೆ ಒಂದ್ಸರಿ ಹೋಟೆಲ್ಗೆ ವಿಸಿಟ್ ಮಾಡಿ, ನಿಮ್ಮ ಫೇವ್ರೆಟ್ ಫುಡ್ನ ಟೇಸ್ಟ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ. Thank you, ಧನ್ಯವಾದಗಳು.